ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಐಶ್ವರ್ಯಕ್ಕೆ ಮನುಷ್ಯನ ಎದುರಿಗೆ ಎಷ್ಟು ದಿನಗಳವರೆಗೆ ಜೀವಂತವಾಗಿ ಉಳಿಯುವುದಕ್ಕೆ ಯೋಗ್ಯತೆ ಇರುತ್ತದೆ? ಅಥವಾ ಒಂದು ವೇಳೆ ನಾನು ಇವತ್ತು ಕೆಲಸವನ್ನು ಬಿಟ್ಟು ಬಿಟ್ಟರೆ ನಾನೆಷ್ಟು ದೀರ್ಘ ಸಮಯದವರೆಗೆ ಜೀವಂತವಾಗಿ ಉಳಿಯಲು ಸಾಧ್ಯ? ಇದು ನೆಟ್ ವರ್ತಿನಿಂದ ಭಿನ್ನವಾಗಿದೆ. ಅದು ನಿಮ್ಮ ಸಂಪತ್ತು ಮತ್ತು ಜವಾಬ್ದಾರಿಯ ನಡುವಿನ ಅಂತರವಾಗಿದೆ. ನೆಟ್ ವರ್ತ್ನಲ್ಲಿ ಯಾವುದೇ ವ್ಯಕ್ತಿಯ ಉಪಯೋಗವಿಲ್ಲದ ಸಾಮಗ್ರಿ ತುಂಬಿರುತ್ತದೆ ಮತ್ತು ಅವೆಲ್ಲವುಗಳ ಪರಿಕಲ್ಪಿತ ಮೌಲ್ಯವನ್ನು ಜೋಡಿಸಲಾಗುತ್ತದೆ. ಫುಲ್ಲರ್ನ ವ್ಯಾಖ್ಯೆಯಿಂದ ನಿಮಗೆ ಸಂಗ್ರಹದ ಸರಿಯಾದ ಮೊತ್ತ ತಿಳಿದು ಬರುತ್ತದೆ. ಈಗ ನಾನು ನನ್ನ ಪಾಲಿನ ಆರ್ಥಿಕ ದೃಷ್ಟಿಯ ಆತ್ಮನಿರ್ಭರತೆಯ ನನ್ನ ಗುರಿಯನ್ನು ಸಾಧಿಸುವ ಸ್ಥಿತಿ ಹೇಗಿತ್ತು ಎನ್ನುವುದನ್ನು. ನೆಟ್ ವರ್ತ್ನಲ್ಲಿ ಆದಾಯವಲ್ಲದ ಸಂಪತ್ತು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳಲಾಗುತ್ತದೆ. ಎಂತಹ ವಸ್ತುಗಳೆಂದರೆ ನೀವದನ್ನು ಖರೀದಿಸಿದರೆ, ಆದರೆ ಸದ್ಯ ಅದು ನಿಮ್ಮ ಗ್ಯಾರೇಜಿನಲ್ಲಿ ಬಿದ್ದಿದೆ. ಆದರೆ ಐಶ್ವರ್ಯದ ಸೀದಾ ಪಾಲು ನಿಮ್ಮ ಹಣ ಎಷ್ಟು ಹಣವನ್ನು ಗಳಿಸುತ್ತದೆ ಅಥವಾ ಆರ್ಥಿಕದ ದೃಷ್ಟಿಯಿಂದ ನೀವು ಎಷ್ಟು ಕಾಲ ಜೀವಂತವಾಗಿ ಇರಲು ಸಾಧ್ಯ ಎನ್ನುವುದು. ಐಶ್ವರ್ಯ ಅಥವಾ ಸಿರಿ ವ್ಯಯದ ಕಾಲಂ ಮತ್ತು ಸಂಪತ್ತಿನ ಕಾಲಂಗಳಿಂದ ಪ್ರಾಪ್ತವಾದ ಕ್ಯಾಶ್ಫ್ಲೋನ ತುಲನಾತ್ಮಕ ಅಂಕಿ ಅಂಶವಾಗಿರುತ್ತದೆ. ಬನ್ನಿ, ಇದನ್ನು ಒಂದು ಉದಾಹರಣೆಯಿಂದ ತಿಳಿಯಬೇಕು. ನನ್ನ ಸಂಪತ್ತಿನ ಕಾಲಂನಿಂದ ನನಗೆ ಪ್ರತಿ ತಿಂಗಳು $1,000ನ ಕ್ಯಾಶ್ ಫ್ಲೋ ಬರುತ್ತಿದೆ ಎಂದು ಭಾವಿಸಿ ಮತ್ತು ನನ್ನ ಮಾಸಿಕ ಖರ್ಚು $2,000. ನನ್ನ ಬಳಿಯಲ್ಲಿ ಎಷ್ಟು ಸಿರಿಯಿದೆ? ಫುಲ್ಲರ್ನ ವ್ಯಾಖ್ಯಾನಕ್ಕೆ ಹಿಂದಿರುಗುತ್ತೇವೆ. ಅವರ ವ್ಯಾಖ್ಯೆಯನ್ನು ಗಣನೆಗೆ ತೆಗೆದುಕೊಂಡು ನಾನು ಎಷ್ಟು ದಿನ ಜೀವಂತವಾಗಿಯೇ ಉಳಿಯಲು ಸಾಧ್ಯ? ಒಂದು ತಿಂಗಳಲ್ಲಿ 30 ದಿನವೆಂದು ಲೆಕ್ಕಕ್ಕೆ ತೆಗೆದುಕೊಂಡರೆ ನನ್ನ ಹತ್ತಿರ ಅರ್ಧ ತಿಂಗಳಿಗಳಷ್ಟೇ ಕ್ಯಾಶ್ಫ್ಲೋ ಇರುತ್ತದೆ. ಇವತ್ತು ಬಹಳ ಕಡಿಮೆ ಜನರಲ್ಲಿ ಜೀವನಯಾಪನೆಗಾಗಿ ಸಾಕಷ್ಟು ಹಣ ಇರುವಂಥದ್ದು. ಒಂದು ತಿಂಗಳಿಗೆ ಸಾಕಾಗುವಷ್ಟು. ಉದಾಹರಣೆಗಾಗಿ ಹೆಚ್ಚಿನ ಅಮೆರಿಕನ್ನಲ್ಲಿ $400ಗೂ ಕಡಿಮೆ ಉಳಿಕೆ ಹಣವಿರುತ್ತದೆ. ಇದಕ್ಕೂ ಆಶ್ಚರ್ಯಕರ ಅಂಕಿ ಅಂಶವನ್ನು 2016 ಗೋಬ್ಯಾಂಕಿಂಗ್ರೇಟ್ಸ್ ತನ್ನ ಸರ್ವೆಯಲ್ಲಿ ಹೇಳಿದೆ. 34% ಅಮೆರಿಕನ್ನಲ್ಲಿ ಸ್ವಲ್ಪವೂ ಉಳಿತಾಯವಿರುವುದಿಲ್ಲ. ಸರಕಾರದ ಅಥವಾ ವೇತನದ ಸಹಾಯವಿಲ್ಲದೆ ಬಹಳ ಕಡಿಮೆ ಜನರು ಜೀವಂತವಾಗಿ ಇರುವುದು ಸಾಧ್ಯ. ಅರ್ಥ ಆಯ್ತಾ ಫ್ರೆಂಡ್ಸ್ ನಿಮಗೆ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಮನಸ್ಪೂರ್ವಕವಾಗಿ ಧನ್ಯವಾದಗಳು.